ಮತ್ತೊಮ್ಮೆ ನಮ್ಮ political bureau chief, political editor Prashanth Nath ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ಪ್ರಶಾಂತ, ರಿಪೋರ್ಟರ್ಗಳು ಸಂಪಾದಕರಾಗಬೇಕು ಅನ್ಕೋತಿರ್ತಾರಂತೆ, ಮಾಲೀಕರು ತೀರ್ಮಾನ ಮಾಡ್ತಾರಂತೆ ಫೈನಲಿ. ಸುರ್ಜೇವಾಲ ಅವ್ರು ಹೇಳಿದ್ರು ಇದನ್ನು.
ಅಲ್ಲ, ಅಟ್ಲೀಸ್ಟ್ ಸುರ್ಜೇವಾಲಾ ಕಳೆದ ಒಂದು ವಾರದಿಂದ ಏನೂ ಇಲ್ಲ ಏನೂ ಇಲ್ಲ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ರು.
ಹಾಂ,
ಆದರೆ ಕೆಲವರು ಆಸೆ ಇಟ್ಕೊಂಡಿದ್ದಾರೆ ಅನ್ನೋದನ್ನಾದರೂ ಬಹಿರಂಗವಾಗಿ ಹೇಳ್ತಿದ್ದಾರೆ.
ಹೌದು ಹೌದು.
ಸಿ ಅಜಿತ್, ಯಾರು ಏನೇ ಹೇಳಿಕೆ ನೋಡಿ, ಬರೀ ಬೈಟ್ಗಳ ಮೇಲೆ ರಾಜಕಾರಣ ನಡೆಯಲ್ಲ.
ಹ್ಞೂ
ನೀವು ಬೈಟ್ ಏನು ಕೊಡ್ತಾ ಇದ್ದೀರಿ ಅನ್ನೋದ್ರ ಮೇಲೆ ರಾಜಕಾರಣ ನಡೀತಾ ಇರುತ್ತೆ ಅಂತ ನನಗನ್ಸಲ್ಲ.
ಹಾಂ ಹಾಂ
See, this is a fact. ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಿ ನನ್ನನ್ನು ಮುಖ್ಯಮಂತ್ರಿ ಮಾಡಿ ಅನ್ನುವ ಬೇಡಿಕೆ ಡೆಡ್ಲೈನ್, ಬರೀ ಬೇಡಿಕೆ ಆದರೆ ಅಲ್ಲ, ಬೇಡಿಕೆ ತುಂಬ ಪರಮೇಶ್ವರದು 2013ರಿಂದ 18ರವರೆಗಿತ್ತು ಬೇಡಿಕೆ.
ಬೇಡಿಕೆ ಹ್ಞೂ ಹ್ಞೂ ಹ್ಞೂ
ಆದರೆ DK Shivakumar ಇಲ್ಲ, ನನಗೆ ನೀವು ಮಾಡ್ತೀರಿ ಅಂತ 2.5 ವರ್ಷದ ನಂತರ ಮಾಡ್ತೀರಿ ಅಂತ ಹೇಳಿದ್ರಿ, ನನ್ನನ್ನು ಮಾಡಿ ಅಂತಕ್ಕಂಥದ್ದನ್ನು ಹೈಕಮಾಂಡ್ಗೆ ಸ್ಪಷ್ಟವಾಗಿ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಕೆಲ ಬೆಳವಣಿಗೆಗಳನ್ನು ನೀವು ನೋಡಿ, ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಎಂದೂ ದಿಲ್ಲಿಗೆ ಕರೆಸ್ಕೊಳ್ಳದ ಹೈಕಮಾಂಡ್ OBC ಕಮಿಟಿಗೆ ಹಾಕ್ಕೊಂಡಿದೆ ಅವರನ್ನು.
ಎಸ್ ಹ್ಞೂ ಹ್ಞೂ
ಇದು ಇಂಡಿಕೇಶನ್ಸ್ ಅಂತಕ್ಕಂಥದ್ದು ನಾನು ಹೇಳ್ತಾ ಇಲ್ಲ, ಬಟ್ ಎಲ್ರಿಗೂ ಗೊತ್ತಿರ್ತಕ್ಕಂಥ ಅಂಶ ಇದು. ನೋಡಿ, ಈಗ ಬೈಟ್ಗಳನ್ನು ನೋಡಿಕೊಂಡು ಪಾಲಿಟಿಕ್ಸ್ ಎಲ್ಲೋ ಡಗಮಗಾಯಿಸ್ತಾ ಇದೆ ಅಂತ ನನಗನ್ಸಲ್ಲ. ಅಂದರೆ ಈಗ ಸಿದ್ದರಾಮಯ್ಯನವರು ಹೇಳಿದರು ನಾನೇ 5 ವರ್ಷ ಮುಖ್ಯಮಂತ್ರಿ, DK Shivakumar ಹೇಳಿದರು ಬೇರೆ ಏನು ಮಾಡಲಿಕ್ಕಾಗತ್ತೆ, ಹೊಂದಾಣಿಕೆ ಮಾಡ್ಕೊಂಡು ಹೋಗಬೇಕು. ಈ ಅಂಶಗಳು ನೋಡಿ, ಬರೀ ಬೈಟ್ಗಳಿಂದ ಇದು ರಾಜಕಾರಣ ನಡೆಯಲ್ಲ.
ಎಸ್
ಹಾಗಿರುವಾಗ ಇಷ್ಟು ಮಾತ್ರ ಸ್ಪಷ್ಟವಿದೆ, DK Shivakumar November 15ರ ಒಳಗಡೆ ನನ್ನನ್ನು ಮುಖ್ಯಮಂತ್ರಿ ಮಾಡಿ ಅನ್ನೋದನ್ನು ಹೈಕಮಾಂಡ್ ಹೇಳಿದ್ದಾರೆ.
ಹ್ಞೂ
ಸಿದ್ದರಾಮಯ್ಯನವರು ನಾನು 5 ವರ್ಷ ಮುಖ್ಯಮಂತ್ರಿ ಇರ್ತೀನಿ ಅಂತಿದ್ದಾರೆ. ಸಿದ್ದರಾಮಯ್ಯ ಬೆಂಬಲಿಗರು ನೀವೇನಾದರೂ ಮಾಡಿ, ಆ ರೀತಿಯ ಕ್ರಾಂತಿಯ ಸಂದರ್ಭದಲ್ಲಿ ನಮ್ಮನ್ನು ನೀವು ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು, DK ಶಿವಕುಮಾರನ್ನು ಮುಖ್ಯಮಂತ್ರಿ ಮಾಡ್ತೀರಿ ಆದರೂ ನಮ್ಮನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು ಅನ್ನೋದನ್ನು ಹೇಳುವ ಪ್ರಯತ್ನವನ್ನು ಮಾಡ್ತಿದ್ದಾರೆ.
ಹ್ಞೂ
ಅಲ್ಲೂ ಒಂದು ತಟಸ್ಥ ಬಣ ಇದೆ. ಆ ತಟಸ್ಥ ಬಣ ಕೂಡ ನಮಗೇನಾದರೂ ಅವಕಾಶ, ಫಾರ್ ಎಕ್ಸಾಂಪಲ್ ಪರಮೇಶ್ವರ್, ನಮಗೇನಾದರೂ ಅವಕಾಶ ಇದೆಯಾ ಇದರಲ್ಲಿ ಅಂತಕ್ಕಂಥದ್ದನ್ನು ಪರಮೇಶ್ವರ್ ಕೂಡ ಎದುರು ನೋಡ್ತಾ ಇದ್ದಾರೆ.
ಎಸ್ ಎಸ್ ಹ್ಞೂ
ಕೆಲವರು ಈಗ ನಿನ್ನೆ ಮೊನ್ನೆಯಿಂದ ಇಲ್ಲ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಬಂದ್ಬಿಡ್ತಾರೆ ಅಂತಕ್ಕಂಥ ಸುದ್ದಿ ಕಾಂಗ್ರೆಸ್ ವಲಯದಲ್ಲಿ ಜೋರಾಗಿ ಹರಿದಾಡ್ತಾ ಇದೆ.
ಹೌದು, ಆರ್ ಅಶೋಕ್ ಅವ್ರು ಹೇಳಿದ್ರು ನಾನು CM ಆಗೋದಿಲ್ಲ ಅಂತ ಹೇಳಿ ಬೇಕಿದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವ್ರು ನೋಡೋಣ ಅಂತ.
ಹೀಗಿರುವಾಗ ನನಗನ್ಸುತ್ತೆ ಅಜಿತ್, ನೋಡಿ, ಇದು ಇವತ್ತಿಲ್ಲ ನಾಳೆ 2 ತಿಂಗಳು 3 ತಿಂಗಳಲ್ಲಿ ಈ ವಿಷಯ ಚರ್ಚೆಗೆ ಆಂತರಿಕವಾಗಿ ಕಾಂಗ್ರೆಸ್ ಪಾರ್ಟಿಯಲ್ಲಿ ಬಂದೇ ಬರುತ್ತೆ.
ಹ್ಞೂ
ಕಾಂಗ್ರೆಸ್ ಪಾರ್ಟಿಯ ಹೈಕಮಾಂಡ್ಗೂ ಇದು ಗೊತ್ತಿದೆ, ಇಲ್ಲಪ್ಪ ಈ ವಿಷಯವನ್ನು ನಾವು ಪಕ್ಕಕ್ಕೆ ಸರಿಸಿ ಏನನ್ನೂ ಮಾಡಲಿಕ್ಕಾಗಲ್ಲ ಅಂತ. ಆ್ಯಂಡ್ ನೋಡಿ, ಸಿದ್ದರಾಮಯ್ಯನವರನ್ನು ಮುಂದುವರಿಸಿ 28ಕ್ಕೆ ನಾಯಕತ್ವನೂ ಕೊಡೋಕ್ಕಾಗಲ್ಲ.
ಓಕೆ. ಹ್ಞೂ
ಹಾಗಂತ ಸಿದ್ದರಾಮಯ್ಯನವ್ರನ್ನ ತೆಗೆದ್ರೂ ಕೂಡ ಕಾಂಗ್ರೆಸ್ಸಿಗೆ ಕಷ್ಟ ಇದೆ.
ಎಸ್
DK ಶಿವಕುಮಾರ್ಗೆ ನೀವಿಲ್ಲ ಇನ್ನೊಂದು ವರ್ಷ ದಾರಿ ಕಾಯಿರಿ ಅಂತಕ್ಕಂಥದ್ದನ್ನು ಹೇಳಿದ್ರೂ ಕಷ್ಟ ಇದೆ.
ಹ್ಞೂ
DK ಶಿವಕುಮಾರನ್ನು ಮುಖ್ಯಮಂತ್ರಿ ಮಾಡಿದಾಗ 20 ವರ್ಷ ಇದ್ದ ವೋಟ್ ಬ್ಯಾಂಕ್ ಚಲ್ಲಾಪಿಲ್ಲಿ ಆದರೆ ಏನು ಅನ್ನುವ ಕಷ್ಟ, ಆತಂಕ ಕೂಡ ಇದೆ.
ಚಿಂತೆ ಇದೆ. ಹೌದು.
ಹೀಗಾಗಿ ಏನೇ ಡಿಸಿಷನ್ ತೊಗೊಂಡ್ರು ಅಜಿತ್, ಸಿದ್ದರಾಮಯ್ಯನವ್ರನ್ನ ಮುಂದುವರಿಸುವ, ಕಂಟಿನ್ಯೂ ಮಾಡುವ, ಡಿ ಕೆ ಶಿವಕುಮಾರನ್ನ ಲೇಟ್ ಮಾಡುವ, ಡಿ ಕೆ ಶಿವಕುಮಾರನ್ನ ಮಾಡದೇ ಇರುವ ಯಾವುದೇ ನಿರ್ಣಯ ತೆಗೆದುಕೊಂಡ್ರು ಹೈಕಮಾಂಡ್ಗೆ ಒಂದು ಅರಿವಲ್ಲಿದೆ, Congress will face toughest time in 2028 ಅಂತಕ್ಕಂಥದ್ದು.
ಹ್ಞೂ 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 ಹ್ಞೂ
ಅದನ್ನು ಹೆಂಗೆ ಮ್ಯಾನೇಜ್ ಮಾಡಬೇಕು? ನಿಮಗೆ ನೋಡಿ, ನಷ್ಟ ಆಗೋದು ನಿಶ್ಚಿತ ಯಾವುದೇ ತಲೆಮಾರಿನ ಬದಲಾವಣೆಯ ಸಂದರ್ಭದಲ್ಲಿ. BJPಗಾಗಲಿಲ್ವಾ?
ಎಸ್,
ಕಂಟೇನ್ ಹೇಗೆ ಮಾಡೋದು ಅಂತಕ್ಕಂಥದ್ದು ಹೈಕಮಾಂಡ್ನ ಪ್ರಮುಖವಾಗಿರ್ತಕ್ಕಂಥ ಕೆಲಸ. Whether this Congress high command contain the estimated loss to the Karnataka Congress, that is very important and pertinent question.
okay okay. ಹ್ಞೂ
ಮಾಧ್ಯಮಗಳಲ್ಲಿ ಇವತ್ತು ಹಿಂಗೆ ಹೇಳಿಕೆ ಕೊಡ್ಬೋದು, ನಾಳೆ ಇನ್ನೊಂದು ಹೇಳಿಕೆ ಕೊಡ್ಬೋದು, ನಾವೇನೋ ಪ್ರಶ್ನೆ ಕೇಳಿದಾಗ ಅದಕ್ಕೆ ಬೇರೆ ಏನೋ ಹೇಳ್ಬೋದು. ಈಗ ಮೊದಲಿನ ಥರ ನಿಮಗೆ ಮಾಧ್ಯಮಗಳಲ್ಲಿ ಏನು ಪ್ರಶ್ನೆ ಕೇಳ್ತಾರೆ ಅನ್ನೋದನ್ನೇ ಅಭ್ಯಾಸ ಮಾಡ್ಕೊಂಡು ಬಂದು ರಾಜಕಾರಣಿಗಳು ಉತ್ತರ ಕೊಡ್ತಾ ಇರ್ತಾರೆ.
ಹೌದು.
So politics doesn't go with that bites.
ಹ್ಞೂ
ಹಾಗಿರುವಾಗ ಇದು ನೋಡಿ, ಸಿದ್ದರಾಮಯ್ಯನವ್ರಿಗೂ ಗೊತ್ತಿದೆ ನವೆಂಬರ್ನಲ್ಲಿ ಏನು ಮಾಡ್ಲಿಕ್ಕೆ ಹೈಕಮಾಂಡ್ ಹೊರಡ್ಬೋದು, ಆಗ ಅವ್ರ ಸ್ಟ್ಯಾಂಡ್ ಏನು.
ಹ್ಞೂ
ಡಿ ಕೆ ಅವ್ರ ಶಿವಕುಮಾರ್ ಗೊತ್ತಿದೆ, ಮಿನಿಮಲ್ ಲಾಸಲ್ಲಿ ಸಿದ್ದರಾಮಯ್ಯನವರು ದೇವರಾಜ ಅರಸ್ ಮತ್ತು ವೀರೇಂದ್ರ ಪಾಟೀಲ್ ಬಂಗಾರಪ್ಪ ಕಾಲದಲ್ಲಿ ಆದಂತೆ ನಷ್ಟ ಆಗದೆ ನಾನು ಮುಖ್ಯಮಂತ್ರಿ ಆಗಬೇಕು. That is biggest challenge for DK Shivakumar.
challenge. correct Correct, ಹೌದು.
ಬರೀ ಮುಖ್ಯಮಂತ್ರಿ ಆಗೋದು ಕನಸಲ್ಲ, ಮುಖ್ಯಮಂತ್ರಿಯಾಗಿ ನಾನು ಕಾಂಗ್ರೆಸ್ ವೋಟ್ ಬ್ಯಾಂಕನ್ನು ಉಳಿಸ್ಕೊಂಡು 28ರಲ್ಲಿ ಪುನರಪಿ ಅಧಿಕಾರ ಹಿಡಿಬೇಕು.
ಹ್ಞೂ
That is DK Shivakumar's biggest challenge.
yes.
ಹೀಗಾಗಿ ನನಗನ್ಸುತ್ತೆ ಅಜಿತ್, ದಿನವೂ ಒಂದು ಬೈಟ್ಗಳು ಬರ್ತಾ ಇರ್ತವೆ, ಬಟ್ ಪಾಲಿಟಿಕ್ಸ್ ಬರೀ ಬೈಟ್ಗಳಿಂದ ಮುಂದಕ್ಕೆ ಹೋಗುತ್ತೆ ಅಂತ ಅನ್ಸಲ್ಲ.
Yes, thank you so much Prashant.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.